ರಾಯರಿಗೆ ರಾಯರಿಗೆ ಮರಣ ದನಗಳಿಗೆ ದನಗಳಿಗೆ ಮಹಾಕೀಡ ಕೊಡುವಂತೆ ಅದೊಂದು ಹೆಚ್ಚಿನ ಹೊರ ಹೊರಗೆ ಚಾಲೆ

ಒಂದು ಸಮಾಜಕ್ಕೆ ಕಟ್ಟಾಗತ್ತಂತ ಹೇಳುವುದು ತಪ್ಪಾಗತ್ತ ಸಮಾಜ ಅಲ್ಲ ರಾಯರ್ ಮತ್ತಾರು ನಿನಗ್ ಗೊತ್ತಾಗಿತ್ತು ಮುಂದೆ ಸೋಮನ ಹೇಳಿ ಮುಂದೆ ಗೊತ್ತಾಗ ಮುಂಗಾರಿ ಮಿಂಚುತ್ತಂತ ಹೇಳಿನಿ ಮಿಂಚತ್ತಿ ಕೆಂಪ ಕಾಣಿಗೆ ಬಲನ ಐತಿ ಪ್ರಸಾದ ಮಾತ್ರ ಇಲ್ಲಿ ಒಂದು ಕೊಡ್ತಿಲ್ಲ ಒಂದು ಮಾತ್ರ ಕೆಟಗಾಲ ಸೂಚನಾ ಬಾಳ ಐತಿ ತಯಾರಿ ಇಟ್ಕೋರಿ ನೋಡ್ಬಿಡ್ರಿಯ

ಅರ್ಥ ಚಂದಪ್ಪಣ್ಣ ಇಲ್ಲಿ ಮಠ ಹತ್ತು ಹನ್ನೆರಡು ವರ್ಷ ಹೌದು ಬಿಳೆದ ಮಾಡಿಬಿಟ್ಟಿದ ಆದ್ರೆ ಇನ್ಮೇಗ ಚಂದಪ್ಪಣ್ಣ ಕೆಪೋಗ ರಕ್ತಮಯ ಮಾಡ್ತೇನೆ